ಯಾರು ಯುವಕರು ಯುವತಿಯರು ಕೊಟ್ಟಿದ್ದಾರೆ ಶುಭ ಆಗಲಿ ಈ ದೇಶಕ್ಕೆ ನಮ್ಮ ಎಲ್ಲ ಪ್ರಜೆಗೆ ಅನುಕೂಲ ಆಗಲಿ ಅಂತೇಳಿ ಎಂ ಎಲ್ ಸಿ ಚುನಾವಣೆ ತಯಾರಿ ಹೇಗಿದೆ ಸರ್ ನಿನ್ನೆ ಅಧಿಸೂಚನೆ ಹೊಡೆಸಿದೆ ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಇದೆ ಈ ಸದ್ಯಕ್ಕೆ ಗ್ರಾಜುಯೇಟ್ ಟೀಚರ್ ಕಾನ್ಸಲ್ಸ್ ಇಲ್ಲಿ ನಮ್ಮೆಲ್ಲ ಎಮ್ ಎಲ್ ಎಗಳು ನಮ್ಮ ಬ್ಲಾಕ್ ಅವರು ಮಂತ್ರಿಗಳು ನಮ್ಮ ಪದಾಧಿಕಾರಿಗಳೆಲ್ಲ ಕೂಡ ಕಾರ್ಯನಿರ್ವಹಣೆ ಸರ್ ಈಗ ಕುಮಾರಸ್ವಾಮಿ ಅವರು ಕೆ ಶಿವಕುಮಾರ್ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ ಆಮೇಲೆ ಕೆ ಶಿವಕುಮಾರ್ ರಕ್ಷಣೆಗೆ ಇಡೀ ಸರ್ಕಾರ ನಿಂತಿದೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವ್ರಿಗೆ ಏನಾಗಿದೆ ಅಂದರೆ ಬಾಬಾ ಅವರಿಗೆ ನಾನು ಕಿಂಗ್ ಮೇಕರ್ ಆಗ್ತೀನಿ ಅಂತ ತಿಳ್ಕೊಂಡಿದ್ದೀನಿ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ನನ್ನ ಅಧ್ಯಕ್ಷತೆ ಅವರ ಅಧ್ಯಕ್ಷತೆಯಲ್ಲಿ ಹದಿನೆಂಟು ಸೀಟ್ ಕೊಟ್ಟಿದ್ದಾರೆ ಈಗ ವಸಿಗು ಬಾಯಿದ್ದಾರೆ ನಂಗೆ ಸಿಗ್ತಿರಲ್ಲ ನಂಗೆ ಸಿಕ್ಕ ನಂಗೆ ಸಿಗ್ತಿರೋಲ್ಲ ಅಂತ ಈ ಹಸು ಹೇಗೆ ಎಲ್ಲರೂ ಮದ್ದಿದ್ಯಾ ಜಲಸಿಗೂ ಮದ್ದಿಲ್ಲ ಎಲ್ಗೂ ಇಲ್ಲ ಸೊ ನಾನೇನು ಮಾಡಲಿ ಅವ್ರ ಮದ್ದು ಅವರು ಬಿ ಜೆ ಪಿ ಜೊತೆ ನಮ್ಗೆ ಶಕ್ತಿ ಕರ್ಕೊಂಡಿರ್ತಾರೆ ಬಿ ಜೆ ಪಿ ಶಕ್ತಿ ಅವ್ರು ಏನು ಬೇಕಾದ್ರು ಮಾತಾಡ್ಕೊಳ್ಳಿ ರಾಜೀನಾಮೆ ಯಾರೋ ತೊಗೊಳ್ಳಿ ಏನು ಬೇಕಾದ್ರು ಮಾಡಬೇಕಪ್ಪ ಅವನ ಆಸೆ ಆಸೆ ರಾಜೀನಾಮೆ ಕೊಡಬೇಕು ಅಂತ ಆಸೆ ಕೊಡೋರನ್ನ ನಾನು ತಪ್ಪು ಅಂತ ಹೇಳೋಕ್ಕಾಗ್ತಿಲ್ಲ ಎಸ್ ಐ ಟಿ ಅಲ್ಲ ಎಸ್ ಐ ಟಿ ದಂಡ ಅಂತ ಹೇಳಿದ್ದಾರೆ ಸರ್ ಸ್ವಲ್ಪ